ಇನ್ನು prajwal revanna ಲೈಂಗಿಕ ದೌರ್ಜನ್ಯ ಪ್ರಕರಣದ ವಿಚಾರವಾಗಿ ನಾಳೆ ಇದಕ್ಕೆ ಮೇಜರ್ ಟ್ವಿಸ್ಟ್, ಮಹತ್ವದ ತಿರುವು ಪಡೆದುಕೊಳ್ಳಲಾಗುತ್ತೆ. ನಾಳೆ ಅಥವಾ ನಾಡಿದ್ದು ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತದ್ದು. ಇನ್ನು ನ್ಯಾಯಾಧೀಶರ ಮುಂದೆ ಹೇಳಿಕೆ ನೀಡಲಿದ್ದಾರೆ ಸಂತ್ರಸ್ತೆ. ಸಿಆರ್ಪಿಸಿ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಸಂತ್ರಸ್ತೆ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಾಗುತ್ತೆ. ಅದಾದ ನಂತರ ನಿರ್ಭೀತಿಯಿಂದ ಎಲ್ಲವನ್ನೂ ಕೂಡ ಹೇಳೋದಕ್ಕೆ ಸಂತ್ರಸ್ತೆಗೆ ಅವಕಾಶವನ್ನ ಮಾಡಿಕೊಡಲಾಗುತ್ತೆ. ತನಿಖಾಧಿಕಾರಿಗೆ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯ ಒಂದು ಪ್ರತಿಯನ್ನ ನೀಡ್ತಾರೆ ಜಡ್ಜ್. ಅಂದ್ರೆ ಆ ಹೇಳಿಕೆಯ ಆಧಾರದ ಮೇಲೆ ತನಿಖೆಯನ್ನ ಮುಂದುವರಿಸಬೇಕು, ಮುಂದುವರಿಸಲಾಗುತ್ತೆ ಎಸ್ ಐ ಟಿ ವತಿಯಿಂದ. ನಂತರ ಕೇಸ್ ತನಿಖೆಯನ್ನ ಹೇಗೆ ಮಾಡಬೇಕು ಅಂತ ಡಿಸೈಡ್ ಮಾಡಲಾಗುತ್ತೆ. ಇನ್ನು ಸಂತ್ರಸ್ತೆ ಹೇಳಿಕೆ ಕೊಡೋದಕ್ಕೆ ಸಮರ್ಥರೇ, ಸಮರ್ಥರಿದ್ದಾರಾ ಅಂತ ತಪಾಸಣೆ ಕೂಡ ಮಾಡ್ತಾರೆ. ಅದಾದ ನಂತರ ಜಡ್ಜ್ ಮುಂದೆ ಸಂತ್ರಸ್ತೆಯ ಹೇಳಿಕೆಯನ್ನ ದಾಖಲು ಮಾಡಲಾಗತ್ತೆ. ಸಂತ್ರಸ್ತೆ ಹೇಳಿಕೆ ಸಂಪೂರ್ಣ ವಿಡಿಯೋವನ್ನ ರೆಕಾರ್ಡ್ ಕೂಡ ಮಾಡಲಾಗುತ್ತೆ. ಈ ವೇಳೆ ಲಾಯರ್ ಪೊಲೀಸರಿಗೆ ಅವಕಾಶ ಇರೋದಿಲ್ಲ, ಗೌಪ್ಯವಾಗಿ ಈ ಒಂದು ವಿಚಾರಣೆಯನ್ನ ನಡೆಸಲಾಗುತ್ತೆ. Because ಸಂತ್ರಸ್ತೆಯ ಒಂದು ಸೇಫ್ಟಿ ಪರ್ಪಸ್ ನಿಂದಾಗಿ. ಸೊ ಆ ಒಂದು ಹೇಳಿಕೆಯ ವಿಡಿಯೋವನ್ನ ರೆಕಾರ್ಡ್ ಮಾಡಲಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ಪೊಲೀಸ್ ಇರೋದಿಲ್ಲ, ಲಾಯರ್ಸ್ ಕೂಡ ಇರೋದಿಲ್ಲ. ಹೇಳಿಕೆಯನ್ನ ಆ ಸಂತ್ರಸ್ತೆ ಹೇಳಿಕೆ ಕೊಟ್ಟ ನಂತರ ಕೋರ್ಟ್ಗೆ ನೀಡಲಾಗುತ್ತೆ. ಆ ಒಂದು ಹೇಳಿಕೆಯ ವಿಡಿಯೋ ರೆಕಾರ್ಡ್ ಏನಿರುತ್ತೆ ಅದನ್ನ ಕೋರ್ಟ್ನ ಮುಂದೆ ತಂದಿಡ್ಲಾಗತ್ತೆ. ಹೇಳಿಕೆಯ ಒಂದು ಟೈಪಿಂಗ್ ಪ್ರತಿಯನ್ನ ಐಒಗೆ ನೀಡ್ತಾರೆ. ಅದರ ಒಂದು ಆಧಾರದಲ್ಲಿ ಪ್ರಕರಣದ ಮುಂದಿನ ತನಿಖೆಯನ್ನ ಕೈಗೊಳ್ಳಲಾಗುತ್ತೆ. ಸದ್ಯಕ್ಕೆ ಇದಿಷ್ಟು ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಸಂತ್ರಸ್ತೆ ಹೇಳಿಕೆ ಕೊಟ್ಟ ನಂತರ ಯಾವ ಒಂದು ಆಯಾಮದಲ್ಲಿ ತನಿಖೆಯನ್ನ ಮಾಡಬೇಕು ಅನ್ನುವಂತಹ ನಿರ್ಧಾರವನ್ನ ಕೈಗೊಳ್ಳಲಾಗುತ್ತೆ. ನಾಳೆ ಅಥವಾ ನಾಡಿದ್ದು ಈ ಒಂದು ಕೇಸ್ ಮಹತ್ವದ ತಿರುವನ್ನ, ತುಂಬಾ ಒಂದು ದೊಡ್ಡ ಟ್ವಿಸ್ಟ್ ಅನ್ನ ಪಡೆದುಕೊಳ್ಳುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇದಿಷ್ಟು ಇವರೆಗಿನ ಅಪ್ಡೇಟ್ಸ್. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Vijayavani Digital. ಧನ್ಯವಾದ.